ಯೆಹೋವನೇ, ನನ್ನ ಮನೋವ್ಯಥೆಗಳನ್ನು ನಿವಾರಿಸು, ಸಂಕಟಗಳಿಂದ ನನ್ನನ್ನು ಬಿಡಿಸು. ಭಾನುವಾರ ಇಪ್ಪತ್ತೆರಡನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಲೂಕನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯದ ಐವತ್ತನೇ ವಚನ. ಆತನಲ್ಲಿ ಭಯಭಕ್ತಿ ಉಳ್ಳವರ ಮೇಲೆ ಆತನ ದಯೆಯು ತಲತಲಾಂತರದವರೆಗೂ ಇರುವುದು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರು ತನ್ನ ದಯೆಯು ಕರುಣೆಯು ನಿಮಿತ್ತವಾಗಿಯೇ ತನ್ನ ಮಗನನ್ನೇ ನಮಗೆ ಸಮರ್ಪಿಸಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಆತನ ದಯೆ. ಪ್ರೀತಿಯುಳ್ಳ ದೇವ ಜನರೇ, ಈ ಒಂದು ವಾಕ್ಯವು ಮರಿಯಳ ಸ್ತುತಿಗೀತೆಯಲ್ಲಿ ಆರಿಸಲ್ಪಟ್ಟಿರುವಂಥದ್ದು. ಮರಿಯಳು ತಾನು ದೀನಳು, ದೇವರ ಕೃಪೆ ಆಕೆ ಮೇಲೆ ಅಪಾರವಾಗಿದೆ ಎಂಬುದಾಗಿ ವರ್ಣಿಸುತ್ತಾ ಇಲ್ಲಿ ಬಹಳ ಸ್ಪಷ್ಟವಾಗಿ ಒಂದು ಉತ್ತಮವಾದಂಥ ವಿಚಾರವನ್ನು ತಿಳಿಸುತ್ತಾ ಹಾಡನ್ನು ಹಾಡುವಂತವಳಾಗಿದ್ದಾಳೆ. ಆತನ ದಯೆಯು ನಮ್ಮ ಮೇಲೆ ಇರುವುದು ಎಂಬುದಾಗಿ, ಕರ್ತನಲ್ಲಿ ಭಯಭಕ್ತಿಯುಳ್ಳವರ ಮೇಲೆ ದೇವರ ದಯೆಯು ಇದೆ ಎಂಬುದಾಗಿ ಹೇಳುವಂಥದ್ದು. ಕರ್ತನಲ್ಲಿ ಪ್ರಿಯರೇ, ಯಾರು ದೇವರನ್ನು ನಂಬುತ್ತಾರೋ, ದೇವರಲ್ಲಿ ನಿರೀಕ್ಷೆ ಇಟ್ಟುಕೊಂಡಿದ್ದಾರೋ, ದೇವರ ಕಡೆಗೆ ನೋಡುತ್ತಾರೋ, ದೇವರನ್ನು ಹುಡುಕುತ್ತಾರೋ, ದೇವರನ್ನು ಆಶಿಸುತ್ತಾರೋ ಅಂಥವರಿಗೆ ಖಂಡಿತವಾಗಿಯೂ ದೇವರ ದಯೆಯು ದೊರಕುವುದು. ದೇವರು ತನ್ನ ಮಹಾಕರುಣೆಯ ನಿಮಿತ್ತವಾಗಿಯೇ ತನ್ನೊಬ್ಬನೇ ಮಗನನ್ನು ನಮಗೋಸ್ಕರವಾಗಿ ತ್ಯಾಗವಾಗಿ ಕೊಟ್ಟಿದ್ದಾನೆ. ಆ ಒಂದು ಕಾರ್ಯ ನಮ್ಮ ಜೀವಿತದಲ್ಲಿ ನಾವು ಪಾಪಮಯವಾದಂಥ ಜೀವನದಿಂದ ಬಿಡುಗಡೆ ಹೊಂದಿಕೊಳ್ಳಬೇಕೆಂಬುದಾಗಿ, ನಮ್ಮನ್ನು ಪುನಃಸ್ಥಾಪಿಸುವುದಕ್ಕೋಸ್ಕರವಾಗಿ, ನಮ್ಮ ಜೀವನವನ್ನು ಕಟ್ಟುವುದಕ್ಕೋಸ್ಕರವಾಗಿ, ನಮಗೆ ಜೀವ ನಿರಂತರ ಕೊಡುವುದಕ್ಕೋಸ್ಕರವಾಗಿ ಮಗನನ್ನೇ ಕಳಿಸಿಕೊಟ್ಟಿದ್ದಾನೆ. ಇದು ದೇವರ ದಯೆಯ ಹೊರತು ಬೇರೆ ಏನೂ ಇಲ್ಲ. ದೇವರು ನಮ್ಮ ಮೇಲೆ ದಯ ತೋರಿಸಿ ಒಬ್ಬನಾದರೂ ನಾಶವಾಗಬಾರದೆಂಬುದಾಗಿ ತನ್ನೊಬ್ಬನೇ ಮಗನನ್ನು ಕೊಟ್ಟಿದ್ದಾನೆ. ಯಾರ್ಯಾರು ಆತನಿಗೆ ಭಯಭಕ್ತಿಯುಳ್ಳರಾಗುತ್ತಾರೋ, ಯಾರ್ಯಾರು ಆತನನ್ನು ಹುಡುಕುತ್ತಾರೋ, ಯಾರ್ಯಾರು ಆತನ ಕಡೆಗೆ ನೋಡುತ್ತಾರೋ ಅಂಥವರೆಲ್ಲರಿಗೂ ಕೂಡ ರಕ್ಷಣೆ ಅದು ತಲತಲಾಂತರವರೆಗೂ ಇರುವುದು ಎಂಬುದಾಗಿ ಬಹಳ ಸ್ಪಷ್ಟವಾಗಿ ಮರಿಯಳು ಹಾಡಿದ್ದಾಳೆ. ಕರ್ತನಲ್ಲಿ ಪ್ರಿಯರೇ, ಆತ್ಮಭರಿತಳಾದಂಥ ಮರಿಯಳು ಹಾಡಿದಂಥ ಹಾಡು ಅರ್ಥಪೂರಿತವಾಗಿರ್ತಕ್ಕಂಥದ್ದು. ದೇವರ ದಯೆ ನಮಗಿದೆ. ಈ ಹೊತ್ತು ನಾವು ದೇವರ ದಯೆಯನ್ನು ಯೇಸು ಕ್ರಿಸ್ತನ ಜನನದಲ್ಲಿ ಆಚರಿಸುವಂತವರಾಗಬೇಕು. ಯೇಸು ಕ್ರಿಸ್ತನ ಜನನ ದೇವರ ದಯೆಯನ್ನು ತೋರಿಸುವಂತದ್ದಾಗಿದೆ. ಇಂಥ ಪಾಪಿಗಳಾದಂಥ ನಮಗೆ ನಿರೀಕ್ಷೆ ಕೊಟ್ಟಂತ, ಬಿಡುಗಡೆ ಕೊಟ್ಟಂತ, ಸಮಾಧಾನ ಕೊಟ್ಟಂತ, ಆಶೀರ್ವಾದ ತರುವಂತ ಜನನ ಆಚರಿಸೋಣ. ಕರ್ತನೆ, ದಯಮಾಯ ಸ್ವಾಮಿ, ಕೃಪೆಯಿಂದ ನಮ್ಮನ್ನು ತುಂಬಿಸಿದ್ದಿ. ನಿನ್ನ ಕರುಣೆಗಾಗಿ, ದಯೆಗಾಗಿ ಸ್ತೋತ್ರವಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.